Hi friends, welcome to Diya YouTube channel. ನಾನಿವತ್ತು ನಿಮಗೆ ಮೊಸರು ಸಾರು ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ ಬನ್ನಿ. ತುಂಬ ಸಿಂಪಲ್ಲು, ಇದಕ್ಕೆ ಏನು ಜಾಸ್ತಿ ಐಟಮ್ಮೇ ಬೇಡ, ಅಷ್ಟು ಸಿಂಪಲ್ಲಾಗಿ ಹೇಳ್ಕೊಡ್ತೀನಿ. ಇದಕ್ಕೆ ಏನು ಒಂದು ತರಕಾರಿ ಬೇಡ, ಏನು ಬೇಡ, ಅಷ್ಟು ಸಖತ್ತಾಗಿರುತ್ತೆ ಟೇಸ್ಟು. ನಾನು ಮೊಸರನ್ನ ಇದು ಸ್ವಲ್ಪ ನೀರಾಗಿ ಮಾಡ್ಕೊಂಡಿದ್ದೀನಿ. ನೀರು ಥರನೇ ಮಾಡ್ಕೊಬೇಕು, ಯಾಕಂದರೆ ರುಬ್ಬಿರೋ ಐಟಮ್ನ ಹಾಕಿದ್ರೆ ಇದಕ್ಕೆ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೆ ಮೊಸರು ನೀರಂಗೆ ಇರಬೇಕು. ನಾನು ಇಷ್ಟು 1/4 ಲೀಟ್ರ್ ಮೊಸರನ್ನ ಇಟ್ಕೊಂಡಿದ್ದೀನಿ, ಮೊಸರು ನೀರಂಗೆ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಇವಾಗ ಏನೇನು ಬೇಕು ಅಂತ ತೋರಿಸ್ತೀನಿ. ಮೊಸರಿಗೆ ಫಸ್ಟು ನಾವು ಉಪ್ಪು ಹಾಕ್ಕೊಂಬಿಡೋಣ. ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ಅಷ್ಟರಲ್ಲಿ ಇದು ಸ್ವಲ್ಪ ಮೆಲ್ಟ್ ಆಗುತ್ತೆ ಉಪ್ಪು. ಈ ಸೈಡ್ ಇಟ್ಕೊಂಬಿಡೋಣ. ಇದಕ್ಕೆ ಸ್ವಲ್ಪ ನಾನು ಇದನ್ನು ಇಟ್ಕೊಂಡು ತೆಂಗಿನಕಾಯಿ ಇಟ್ಕೊಂಡಿದ್ದೀನಿ, ಸಣ್ಣದಾಗಿ ಕಟ್ ಮಾಡಿ. ನೀವು ಬೇಕು ಅಂದರೆ ತುರಿದು ಕೂಡ ಇಟ್ಕೊಬೋದು. ಇದಕ್ಕೆ ಜಾಸ್ತಿ ತೆಂಗಿನಕಾಯಿ ಹಾಕೋಕ್ಕೆ ಹೋಗ್ಬೇಡಿ, ಇಲ್ಲ ತೆಂಗಿನಕಾಯಿನೇ ಸಿಗುತ್ತೆ. ಒಂದು ಸ್ವಲ್ಪ ತೊಗೊಳ್ಳಿ. ಮತ್ತು ಜೀರಿಗೆ ಇದು ನಾನು 1 ಸ್ಪೂನ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಜೀರಿಗೆನೇ ಮೇಯ್ನು. ಜೀರಿಗೆ ಸ್ಮೆಲ್ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಅದಕ್ಕೇ ಜೀರಿಗೆ ಸ್ವಲ್ಪ ಜಾಸ್ತಿ ಇಟ್ಕೊಳ್ಳಿ. ಇನ್ನು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಬೆಳ್ಳುಳ್ಳಿನೂ ಅಷ್ಟೇ ಮೂರೇ ಮೂರು ಇದನ್ನು ಇಟ್ಕೊಂಡಿದ್ದೀನಿ ಅಷ್ಟೇ, ಅದು ಅಷ್ಟೇ ಜಾಸ್ತಿ ಬೇಡ. ಶುಂಠಿನೂ ಅಷ್ಟೇ, ಯಾಕಂದರೆ ಅದು ಎರಡೆರಡು ಪೀಸು. ಯಾಕಂದರೆ ನಾನು ಮೊಸರು ತೊಗೊಂಡಿರೋದು ಇಲ್ಲಿ 1/4 ಲೀಟ್ರು ಮೊಸರು ಅಷ್ಟೇ. ನೀವು ಅರ್ಧ ಲೀಟ್ರು ಮೊಸರು ತೊಗೋತೀನಿ ಅಂದರೆ ಇದನ್ನು ಡಬ್ಬಲ್ ಮಾಡಬೇಕಾಗುತ್ತೆ ಅಷ್ಟೇ. ನಾನು 1/4 ಲೀಟ್ರು ಮೊಸರು ತೊಗೊಂಡು ಈ ಥರ ನೀರಾಗಿ ಮಾಡ್ಕೊಂಡಿದ್ದೀನಿ. ಇನ್ನು ಹಸಿಮೆಣ್ಸಿನ್ಕಾಯಿ ಇದು 4 ಇಟ್ಕೊಂಡಿದ್ದೀನಿ. ಇದು ಖಾರಕ್ಕೆ ತಕ್ಕಂಗೆ ಇಟ್ಕೊಳ್ಳಿ. ನಿಮಗೆ ಖಾರ ಕಮ್ಮಿ ಬೇಕು ಅಂದರೆ ಒಂದು 2 ಇಲ್ಲ 3 ಹಾಕ್ಕೊಳ್ಳಿ, ಖಾರ ಜಾಸ್ತಿ ಬೇಕು ಅಂದರೆ ಒಂದು 4 ಹಾಕ್ಕೊಳ್ಳಿ. ಬನ್ನಿ ಇದಿಷ್ಟು ಐಟಮ್ನ ನಾವು ರುಬ್ಕೊಂಬಂದ್ಬಿಡೋಣ. ನೋಡಿ, ಈ ಥರ ತರಿ ತರಿ ಹಂಗೆ ರುಬ್ಕೋಬೇಕು, ತುಂಬ ನುಣ್ಣಗೆ ರುಬ್ಕೋಬೇಡಿ. ಇದೊಂದು ಸ್ವಲ್ಪ ರುಬ್ಕೊಂಡ್ಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ. ಜೀರಿಗೆ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಇದೊಂದು ಸಲ ರುಬ್ಕೊಂಬಂದ್ಬಿಡೋಣ. ಎಲ್ಲ ಒಟ್ಟಿಗೆ ಹಾಕ್ಕೊಂಬಿಟ್ರೆ ಸ್ವಲ್ಪ ಟೇಸ್ಟ್ ಚೇಂಜ್ ಬರುತ್ತೆ ಅಂತ ಅಷ್ಟೇ. ಜೀರಿಗೆ ಫಸ್ಟೇ ಹಾಕ್ಕೊಂಬಿಟ್ರೆ ಜೀರಿಗೆ ಟೇಸ್ಟ್ ಸ್ವಲ್ಪ ಚೇಂಜ್ ಆಗುತ್ತೆ, ಅದಕ್ಕೆ ಇದು ಲಾಸ್ಟಲ್ಲಿ ಹಾಕ್ಕೋಬೇಕು ಕೊತ್ತಂಬರಿ ಸೊಪ್ಪು ಮತ್ತು ಜೀರಿಗೆ. ಬನ್ನಿ ಇದು ರುಬ್ಕೊಬರೋಣ. ನೋಡಿ, ಈ ಥರ ನುಣ್ಣಗೆ ರುಬ್ಕೋಬೇಕು. ನೋಡಿ, ಈ ಥರ ಪೇಸ್ಟ್ ಥರ ರುಬ್ಕೋಬೇಕು, ಆವಾಗಲೇ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಮೊಸರೊಳಗೆ ಮಿಕ್ಸ್ ಮಾಡ್ಕೊಂಬಿಡೋಣ ಬನ್ನಿ. ಇದೇನು ಬಿಸಿ ಗಿಸಿ ಮಾಡೋದೆಲ್ಲ ಏನು ಬೇಡ, ಯಾಕಂದರೆ ಎಲ್ಲ ಹಸಿದೆ ಹಾಕ್ಕೊಂಡಿರ್ತೀವಲ್ಲ, ಅದಕ್ಕೆ ಇದೇನು ಕಾಯಿಸೋದೇನು ಬೇಡ. ನೋಡಿ ಎಷ್ಟು ಚೆನ್ನಾಗಿ ನಾವು ಜೀರಿಗೆ ಲಾಸ್ಟಲ್ಲಿ ಹಾಕ್ಕೊಂಡ್ವಲ್ಲ, ಅದಕ್ಕೆ ಸ್ಮೆಲ್ಲು ಘಮ ಘಮ ಅಂತ ಇದೆ. ಇನ್ನು ಈ ಮಿಕ್ಸಿ ನಾವು ರುಬ್ಕೊಂಡಿರ್ತೀವಲ್ಲ, ಅದೊಂಚೂರು ನೀರು ತೊಳೆದು ಹಾಕೊಂಬಿಡೋಣ. ಬನ್ನಿ ಇದಕ್ಕೊಂಚೂರು ಒಗ್ಗರಣೆ ಕಟ್ಕೊಂಬಿಡೋಣ. ನಾನು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ನಾನು ಹಿಂಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಕರ್ಬೇವಿನ ಸೊಪ್ಪು ಅಷ್ಟೇ ಒಂದು ಸ್ವಲ್ಪ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಇವಾಗ ಇದೊಂದು ಸ್ವಲ್ಪ ಫ್ರೈ ಆಗಲಿ. ಬನ್ನಿ ಇವಾಗ ಗ್ಯಾಸ್ ಆಫ್ ಮಾಡ್ಕೊಬಿಡೋಣ. ಬನ್ನಿ ಮಿಕ್ಸ್ ಮಾಡ್ಕೊಂಬಿಡೋಣ. ಎಣ್ಣೆನೂ ಅಷ್ಟೇ ಜಾಸ್ತಿ ಹಾಕ್ಕೋಬೇಡಿ, ಎಣ್ಣೆ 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 ಥರ ಇರುತ್ತೆ.
ನೋಡಿ ಎಷ್ಟು ಸಖತ್ತಾಗಿದೆ, ಸ್ಮೆಲ್ಲು ಏನು ಸೂಪರಾಗಿ ಬಂದಿದೆ. ಆ ಶುಂಠಿ ಆಮೇಲೆ ಜೀರಿಗೆ ಎಲ್ಲ ಹಾಕ್ತೀವಲ್ಲ, ಅದು ಸ್ಮೆಲ್ಲೇನೆ ಸಖತ್ತಾಗಿರುತ್ತೆ ಟೇಸ್ಟು. ನೀವು ಅನ್ನ ಹಾಕ್ಕೊಂಡು ಬಿಸಿ ಅನ್ನ ತಿಂತಾಯಿದ್ರೆ ಸೂಪರಾಗಿರುತ್ತೆ. ಅನ್ನ ಇನ್ನೂ ತಿನ್ನಬೇಕು ತಿನ್ನಬೇಕು ಅನಿಸುತ್ತೆ, ಅನ್ನ ಖಾಲಿ ಆಗೋದೇ ಗೊತ್ತಾಗಲ್ಲ, ಅಷ್ಟು ಸಖತ್ತಾಗಿರುತ್ತೆ. ನೋಡಿ ನೀವು ನಂಗೆ ಬಾಯಲ್ಲಿ ನೀರು ಬರ್ತಾಯಿದೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Thank you.